ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಎಪಿಸೋಡ್ ರಿವ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಕೆಲವು ದಿವಸಗಳಿಂದ ರಿವ್ಯೂ ವಿಡಿಯೋಸ್ ಮಾಡಿರಲಿಲ್ಲ. ಸೊ ಇವಾಗ ಮತ್ತೆ ಶುರು ಮಾಡಿದ್ದೀನಿ. ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಶುರುವಾಗಿದ್ದಂಥದ್ದು ಶಿಶಿರ್ ಆ್ಯಂಡ್ ಚೈತ್ರ ಅವರ ಟಾಕ್ ವಾರಿಂದ. ಸೊ ಅಲ್ಲಿ ನಿಮ್ಗೆ ಗೊತ್ತಿರೋಂಗೆ, ಸೊ ಮೊನ್ನೆ ಒಂದು ಎಪಿಸೋಡಲ್ಲಿ ಆ ಒಂದೇನು ಜೋಡಿ ಚೇಂಜ್ ಮಾಡೋ ಟೈಮಲ್ಲಿ ತ್ರಿವಿಕ್ರಮ್ ಅವರನ್ನು ಚೂಸ್ ಮಾಡಿದರು ಯಾರು, ನಮ್ಮ ಚೈತ್ರ ಅವರು. ಸೊ ಅವ್ರ ಮೇಲೆ ಸಿಕ್ಕಾಪಟ್ಟೆ ಶಿಶಿರ್ ಅವರು ಕೋಪ ಮಾಡ್ಕೊಂಡಿದ್ರು, ಕೂಗಾಟ ಕಿರ್ಚಾಟ ಎಲ್ಲ ಇತ್ತು. ಸೊ ಅದು ನಿನ್ನೆ ಕೂಡ ಎಪಿಸೋಡಲ್ಲಿ ಕೂಡ ಸ್ಟಾರ್ಟ್ ಆಯಿತು. ಅದು ಒಂದು ಬೇಜಾರು ಅಂತಂದರೆ ಅವ್ರನ್ನ ನಾಮಿನೇಷನಿಂದ ನಾನು ಬಚಾವ್ ಮಾಡಿದ್ದೀನಿ, ಅವ್ರು ಸೇವ್ ಮಾಡಿ ನಾನು ನಾಮಿನೇಟ್ ಆಗಿದ್ದೀನಿ. ಸೊ ಆದರೂ ಕೂಡ ಈ ಒಂದು ಮಟ್ಟಕ್ಕೆ ಅವ್ರದ್ದು ಇದು ಇತ್ತಲ್ಲ ಅಂತ, ಸೊ ಅದೊಂದು ಬೇಜಾರು. ಆ್ಯಂಡ್ ಅಲ್ಲಿ ಏನೇ ಅಂದರೂ ಕೂಡ ಅವರು ರಿಯಾಕ್ಷನ್ ಕೂಡ ಇರಲಿಲ್ಲ. ಅಟ್ಲೀಸ್ಟ್ ಒಂದು ಕ್ಷಮೆ ಕೇಳೋವಂಥದ್ದಾದರೂ ಚೈತ್ರ ಅವ್ರ ಕಡೆಯಿಂದ ಆಗಬೇಕಾಗಿತ್ತು, ಬಟ್ ಅದು ಆಗಲಿಲ್ಲ ನಿನ್ನೆ ಒಂದು ಇದು ನೋಡಿದ್ರೆ. ಸೊ ಅಲ್ಲಿ ಶಿಶಿರ್ ಅವರು ಸ್ವಲ್ಪ ಓವರಾಗಿ ಆಡಿದ್ರು ಅಂತ ಅನಿಸುತ್ತೆ. ಬಟ್ ಆದರೆ ಅವ್ರ ಜಾಗದಲ್ಲಿ ನಿಂತ್ಕೊಂಡು ನೋಡಿದ್ರೆ ಅವರು ಸರಿ ಅಂತಲೂ ಕೂಡ ಒಂದು ಕಡೆಗೆ ಅನಿಸುತ್ತೆ. ಆ್ಯಂಡ್ ಐಶ್ವರ್ಯ ಅವರು ಅವ್ರನ್ನ ಕನ್ವಿನ್ಸ್ ಮಾಡ್ತಾಯಿದ್ರು. ಯಾಕಂತಂದರೆ ಅವ್ರು ನಾನು ಗೇಮೇ ಆಡೋದಿಲ್ಲ, ನಾನು ಈ ಜೋಡಿ ಟಾಸ್ಕು ಆಡೋದಿಲ್ಲ, ಎಂಥದ್ದು ಆಡೋದಿಲ್ಲ, ಅದು ಬೆಲ್ಟ್ ಹಾಕಿದ್ರಲ್ಲ ಅದು ಕೂಡ ಹಾಕೋದಿಲ್ಲ ಅನ್ನೋ ರೀತಿಯಲ್ಲಿ ಆಡ್ತಿದ್ದಿದ್ದು. ಸೊ ಅದು ಆಬ್ವಿಯಸ್ ಆಗಿ ನನಗೆ ಒಂದು ರೀತಿಯಲ್ಲಿ ನ್ಯಾಯ ಅಂತ ಅನಿಸುತ್ತೆ ಶಿಶಿರ್ ಆಡೋದ ನೋಡಿದ್ರೆ. ಯಾಕಂದರೆ ಅಲ್ಲಿ ಆ್ಯಕ್ಟಿವಿಟಿ ರೂಮ್ ಒಳಗಡೆಗೆ ಆ ಬೇರೆ ಒಬ್ಬ ಸ್ಪರ್ಧಿನ ಸೇವ್ ಮಾಡಿ ತಾನು ನಾಮಿನೇಟ್ ಆಗೋದಿದೆಯಲ್ಲ, ಸೊ ಆ ವ್ಯಕ್ತಿಗೆ ಗೊತ್ತಿರುತ್ತೆ ಅಲ್ಲಿರುವಂಥ ಸಿಚುವೇಶನ್ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ನಾನು ಒಬ್ಬನಿಗೆ ಸಹಾಯ ಮಾಡಿದ್ದೀನಿ, ಅವನಿಗೆ ಉಳಿಸಿದ್ದೀನಿ ಅಂತಂದರೆ ಒಂದು ವಾರದ ಮಟ್ಟಿಗೆ. ಸೊ ಇವರು ನನಗೆ ಗೇಮಿಂದ ಆಚೆ ಆಗ್ತಿದ್ದಾರೆ ಅಂತಂದರೆ ಯಾವ ಮಟ್ಟಕ್ಕೆ ಅವನ ಮನಸ್ಥಿತಿ ಅನ್ನೋದು ಅನ್ನಿಸ್ಕೊಂಡು ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಆ್ಯಂಡ್ ಶಿಶಿರಲ್ಲಿ ಕೂಗಾಡೋದ್ರಲ್ಲಿ ನನ್ನ ಪ್ರಕಾರ ನ್ಯಾಯ ಇದೆ ಅಂತ ಅನ್ಸುತ್ತೆ. ಆ್ಯಂಡ್ ಐಶ್ವರ್ಯ ಅವರು ಅವ್ರನ್ನ ಕನ್ವಿನ್ಸ್ ಮಾಡ್ತಾಯಿದ್ರು, ಮೀನ್ಸ್ ನೀನು ಆಡಬೇಕು, ಕಂಟಿನ್ಯೂ ಮಾಡ್ಕೊಬೇಕು ಅನ್ನೋ ರೀತಿಯಲ್ಲಿ ಅವರು ಹೇಳ್ತಾಯಿದ್ರು. ನಿನಗೋಸ್ಕರ ಇಲ್ಲ ಅಂದ್ರೆ ನನಗೋಸ್ಕರ ಆಡು ಅಂತ ಅನ್ನೋ ರೀತಿಯಲ್ಲಿ ಐಶ್ವರ್ಯ ಅವ್ರು ಹೇಳಿದ್ರು. ಸೊ ಅಲ್ಲಿ ಸ್ವಲ್ಪ ಕನ್ವಿನ್ಸ್ ಆಗಿ ಆಮೇಲೆ ಅವರು ಒಪ್ಕೊತಾರೆ. ಸೊ ಅಲ್ಲಿ ಇದು ಮಾಡೋದಕ್ಕೋಸ್ಕರ. ಸೊ ಇನ್ನೇನು ಸೈಲೆಂಟ್ ಆಗಬೇಕು ಅನ್ನೋ ಅಷ್ಟೊತ್ತಿಗೆ ಮತ್ತೆ ತಿರ್ಗಾ ಮಂಜಾಣ ಬರ್ತಾನೆ. ಐಶು ಧರ್ಮ ಅವ್ರಿಗೆ ಬಗ್ಗೆ ಸ್ವಲ್ಪ ಹೊಗಳ್ತಾನೆ. ಅಂದರೆ ಇವಾಗ ಮಂಜುದೇನು ಅಂತಂದರೆ ಈ ಕಿತ್ತಾಟದಲ್ಲಿ ನಂದೊಂದು ಏನೋ ಇರಲಿ ಅನ್ನೋ ಒಂದು ಕ್ಯಾರೆಕ್ಟ್ರು. ಸೊ ಏನೋ ಒಂದು ತೋರಿಸ್ಬಿಡ್ತಾನೆ. ಸೊ ಅದಕ್ಕೆ ಇನ್ನೊಂದು ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಆಗುತ್ತೆ. ಸೊ ಅಲ್ಲಿ ಮಂಜು ಬಂದು ಐಶ್ವರ್ಯ ಧರ್ಮ ಅವ್ರಿಗೆ ಒಂದು ರೀತಿಯಲ್ಲಿ ಅಪ್ರಿಷಿಯೇಟ್ ಮಾಡ್ತಾನೆ. ಅದರಲ್ಲೂ ಮುಖ್ಯವಾಗಿ ಐಶ್ವರ್ಯ ಅವ್ರಿಗೆ ಲವ್ you ಕಂದ, ಸೊ ನೀನು ಚೆನ್ನಾಗಿ ಮಾಡಿದೆ, ನಿನಗೆ ಎಲ್ಲಿ ಹೋದರೂ ಅನ್ನ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತಾಡ್ತಾನೆ. ಬಟ್ ಅನ್ನ ಸಿಗುತ್ತೆ ಅನ್ನೋವಂಥದ್ದು ಐಶ್ವರ್ಯಗೆ ಪ್ರೈಸ್ ಮಾಡುವಂಥದ್ದು ಆ ಇಂಟೆನ್ಷನ್ ಇದೆಯೋ ಅಥವಾ ಬೇರೆಯವ್ರಿಗೆ ಒಂದು ರೀತಿಯಲ್ಲಿ ಕೆಳಗಡೆ ತೋರಿಸೋವಂಥ ಇಂಟೆನ್ಷನ್ ಇದೆಯೋ ಗೊತ್ತಿಲ್ಲ ನನಗೆ. ಯಾಕಂದರೆ ಭವ್ಯ ಅವರು ಆಲ್ರೆಡಿ ಅವರನ್ನು ಬಿಟ್ಟು ತ್ರಿವಿಕ್ರಮ್ ಅವ್ರ ಜೊತೆಗೆ ಜೋಡಿಯಾಗಿದ್ದರು. ಸೊ ಇಲ್ಲಿ ಐಶ್ವರ್ಯ ಅವರು ತೊಗೊಂಡಿರುವಂಥ ಡಿಸಿಷನ್ ಅವನಿಗೆ ಇಷ್ಟ ಆಯ್ತಂತೆ. ಅದೇ ಪಕ್ಕದಲ್ಲಿದ್ದಂಥ ಮೋಕ್ಷದ ಕೂಡ ಅದೇ ಡಿಸಿಷನ್ ತೊಗೊಂಡಿದ್ರಲ್ಲ, ಅವ್ರಿಗೆ ಅಪ್ರಿಷಿಯೇಟ್ ಮಾಡಿದೆ. ಇಲ್ಲಿ ಐಶ್ವರ್ಯ ಅವರಿಗೆ ಏನಕ್ಕೆ ಅಪ್ರಿಷಿಯೇಟ್ ಮಾಡಿದ್ರು ಗೊತ್ತಿಲ್ಲ. ಐಶ್ವರ್ಯ ಅವರು ಸ್ವಲ್ಪ ಇಲ್ಲಿ ಕಿರ್ಚಾಡ್ತಿದ್ರು, ಮಾತಾಡ್ತಿದ್ರು ಅನ್ನೋದಕ್ಕೋಸ್ಕರ ಮಂಜು ಹೇಳ್ದ ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಇವಾಗ ಐಶ್ವರ್ಯ ಅವ್ರಿಗೆ ಇಷ್ಟೊಂದು ಹೊಗಳ್ತಿದ್ದಾರೆ, ಇನ್ ಕೇಸ್ ಅದೇ ಧರ್ಮ ಜಾಗದಲ್ಲಿ ಸುರೇಶೋ ಅಥವಾ ಧನರಾಜೋ ಇದ್ದಿದ್ದಿದ್ರೆ, ಆ್ಯಂಡ್ ಇದೇ ತ್ರಿವಿಕ್ರಮ್ ಜಾಗದಲ್ಲಿ ಅಥವಾ ನಮ್ಮ ಶಿಶಿರ್ ಅವ್ರು ಇದ್ದಿದ್ದರೆ ಐಶ್ವರ್ಯ ಅವ್ರದ್ದು ಸೇಮ್ ಡಿಸಿಷನ್ ಆಗಿರೋದಾ?
ನನಗೆ ಯಾಕೋ ಡೌಟ್ ಅಂತ ನನಗೆ ಅನಿಸುತ್ತೆ. ಸೊ ಇನ್ ಕೇಸ್ ಅವರು ಏನಾದರೂ ಸ್ಕೋರ್ ಬೋರ್ಡಲ್ಲಿ ಕಡಿಮೆ ಇದ್ದಿದ್ದಿದ್ರೆ ಅಥವಾ ಅಲ್ಲಿ ಧರ್ಮ ಜಾಗದಲ್ಲಿ ಸುರೇಶ್ ಅಥವಾ ಧನರಾಜ್ ಬೇರೆ ಯಾರಾದರೂ ಇದ್ದಿದ್ದಿದ್ರೆ ಆ್ಯಂಡ್ ತ್ರಿವಿಕ್ರಮ್ ಜಾಗದಲ್ಲಿ ಶಿಶಿರ್ ಇದ್ದಿದ್ದಿದ್ರೆ ಮೇ ಬಿ ಐಶ್ವರ್ಯ ಅವ್ರದ್ದು ಡಿಸಿಷನ್ ಚೇಂಜ್ ಆಗ್ಬೋದಿತ್ತೇನೋ. ಮುಂದೆ ಬಂದರೆ ಗೊತ್ತಾಗುತ್ತೆ ಯಾರು ಯಾರು ಕೈನ ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದಾಗಿದ್ದಾದ್ಮೇಲೆ ಸ್ವಲ್ಪ ಅಲ್ಲಿ ಗೌತಮಿ ಅವ್ರು ಬೇಜಾರು ಮಾಡ್ಕೊತಾರೆ, ಅವರು ಮಂಜು ಅವ್ರು ಹಿಂಗೆ ಅಂದಿದ ತಕ್ಷಣ. ಸೊ ಐಶ್ವರ್ಯ ಅವ್ರಿಗೆ ಏನು ನೀವು ಎಲ್ಲೇ ಹೋದ್ರೂ ಅನ್ನ ಸಿಗುತ್ತೆ ಅನ್ನೋ ಒಂದು ಮ್ಯಾಟ್ರ್ ಹೇಳಿದ್ದಕ್ಕೆ, ಅಂದರೆ ಮಿಕ್ಕಿದವ್ರಿಗೆ ಅನ್ನ ಸಿಗಲ್ಲ ಅಂತನಾ? ಯಾಕಂದ್ರೆ 4 ಜನ ಅಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಜೋಡಿ ಆಗ್ತೀನಿ ಅಂತ ಒಪ್ಕೊಂಡಿದ್ದಂಥದ್ದು. ಒಂದು ಗೌತಮಿ, ಇನ್ನೊಂದು ಚೈತ್ರ, ಇನ್ನೊಂದು ಭವ್ಯ ಆ್ಯಂಡ್ ಇನ್ನೊಬ್ಬರು ಅನುಷಾ. ಇಷ್ಟು ಜನ ಕೂಡ ನಾನು ತ್ರಿವಿಕ್ರಮ್ ಅವ್ರಿಗೆ ಜೋಡಿಯಾಗಿ ಸ್ವೀಕರಿಸ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿದರು. ಅಂದರೆ ಅವರು 4 ಜನಕ್ಕೆ ಅನ್ನ ಸಿಗಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿರೋದು ಇಂಡೈರೆಕ್ಟ್ ಆಗಿದ್ದು. ಅದು ಗೌತಮಿ ಅವ್ರಿಗೆ ನಾರ್ಮಲಿ ಅದು ಬೇಜಾರಾಗೇ ಆಗುತ್ತೆ. ಬೇಜಾರಾದರೆ ಅವರಂತೂ ಬಿಡೋದಿಲ್ಲ. ಸೊ ಮಾತಾಡಬೇಕಾದ್ರೆ ನೋಡ್ಕೊಂಡು ಮಾತಾಡಬೇಕು, ಅನ್ನದ ವಿಷಯ ಎಲ್ಲ ಏನಕ್ಕೆ ಅನ್ನೋ ರೀತಿಯಲ್ಲಿ ಅದು ಗೇಮ್ ರೀತಿಯಲ್ಲಿ ನೋಡಬೇಕು ಅನ್ನೋ ರೀತಿಯಲ್ಲಿ ಗೌತಮಿ ಅವ್ರು ಹೇಳಿದ್ರು. ಸೊ ಅಲ್ಲಿ ಸ್ವಲ್ಪ ಬೇಜಾರು ಮಾಡ್ಕೊಂಡು ಮಂಜು ಅವರು ಊಟದಿಂದ ಎದ್ದೋಗ್ಬಿಟ್ರು. ಆಮೇಲೆ ಊಟ ಗೀಟ ಎಲ್ಲ ಮಾಡಿದ್ರು. ನನಗೆ ಅನ್ಸಿರೋದು ಸ್ವಲ್ಪ ಮಂಜು ಆ್ಯಂಡ್ ಶಿಶಿರ್ ಅವ್ರು ಮತ್ತೆ ತಿರ್ಗಾ ಅದನ್ನು ಎತ್ಕೊತಾರೆ. ಸೊ ಯಾಕಂದರೆ ಮಂಜು ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಟಾಸ್ಕ್ ಟೈಮಲ್ಲಿ ಅಥವಾ ನಾಮಿನೇಷನ್ ಟೈಮಲ್ಲಿ ಆ ಟಾಸ್ಕ್ ಆಡೋ ಟೈಮಲ್ಲಿ ಹಿಂಗೆ ಮಾಡು ಹಂಗೆ ಮಾಡು, ಸೊ ಅವ್ರ ಬಗ್ಗೆ ಮಾತಾಡೋ ಅನ್ನೋ ರೀತಿಯಲ್ಲಿ ಚೈತ್ರ ಅವ್ರು ಹಿಂದೆ ಟಾಂಟ್ ಕೊಡ್ತಾರಂತೆ. ಸೊ ಅವ್ರ ಮಾತು ಕೇಳ್ಬಿಟ್ಟು ಹೇಳೋದಂತೆ. ಆಮೇಲೆ ನಾವು ಬಗ್ನಿಗೆ ಊಟ ಇಡ್ಸ್ಕೊಂತೀವಿ ಅನ್ನೋ ರೀತಿಯಲ್ಲಿ ಮಂಜು ಹೇಳ್ತಿದ್ರು. ಸೊ ಅದನ್ನ ಕೇಳಿ ಶಿಶಿರ್ ಇನ್ನೂ ಸ್ವಲ್ಪ ರೊಚ್ಚಿಗೆ ಆದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಕೂಗಾಡಿದ್ರು. ಆ್ಯಂಡ್ ನಾನು ಎಂಥ ವಿಶೇಷ ಸರ್ಪ ಅಂತ ತೋರಿಸ್ತೀನಿ ಅಂತ ಮಂಜು ಬೇರೆ ಹೇಳ್ತಾ ಇದ್ದ. ಆ್ಯಂಡ್ ಮಂಜುಗೆ ನನ್ನ ಪ್ರಕಾರ ಅವನಿಗೆ ಭವ್ಯದಿಂದ ಏನಾಗಿದೆ ಅದು ಕರೆಕ್ಟಾಗಿ ಆಗಿದೆ. ಯಾಕಂದರೆ ಲಾಸ್ಟ್ ವೀಕಲ್ಲಿ ಸೊ ಭವ್ಯ ಅವರಿಗೆ ಯಾವ ರೀತಿಯಲ್ಲಿ ಏನು ಮಾಡಿದ್ರು ಅಂತ ಗೊತ್ತಿರುವಂಥ ವಿಚಾರಣೆ. ತಾವು ತ್ರಿವಿಕ್ರಮ್ ಜೊತೆಗೆ ಒಂದು ರೀತಿಯಲ್ಲಿ ಮಿಂಗಲ್ ಆಗಿ ಸೊ ಭವ್ಯ ಅವರಿಗೆ ಒಂದು ರೀತಿಯಲ್ಲಿ ಒಂದು ಮೋಸ ಅನ್ನೋ ರೀತಿಯಲ್ಲಿ ಆಯಿತು ಅದು. ಸೊ ಮ್ಯಾಚ್ ಫಿಕ್ಸಿಂಗ್ ಅನ್ನೋದು ಎಲ್ಲ ಟೈಮಲ್ಲೂ ಕೂಡ ಆಗುತ್ತೆ. ಬೇರೆಯವ್ರದ್ದು ಬಂದಾಗ ಸೊ ಅವರು ಮಾಡ್ತಾರೆ ಅನ್ನೋದು ನಂಬಿಕೆ ಇರಬೇಕು. ಒಂದು ನಾವು ಕೊಡ್ತಾ ಇದೀವಿ ಅಂತಂದರೆ ತೊಗೊಳಕ್ಕೆ ರೆಡಿ ಇರಬೇಕು, ಅದು ಕೆಟ್ಟದೇ ಆಗಲಿ ಒಳ್ಳೇದೇ ಆಗಲಿ. ಬೇರೆಯವ್ರಿಗೆ ಏನೋ ಕೆಟ್ಟದ್ದು ಬಯಸ್ತಾ ಇದೀವಿ ಅಂತಂದರೆ ನಮ್ಗೆ ಕೆಟ್ಟದಾದಾಗ ನಾನು ತೊಗೊಳಕ್ಕೆ ರೆಡಿ ಇರಬೇಕು. ಸೊ ಅದೇ ಆಗಿರೋದಂಥದ್ದು ಮಂಜುಗೆ. ಸೊ ಮಂಜುದೇನು ಸರ್ಪ್ರೈಸ್ ಏನಿಲ್ಲ. ಸೊ ಅದೊಂದು ಮಾಮೂಲಿ ಗೇಮ್ ಪ್ಲ್ಯಾನ್ ಅಲ್ವೇ, ಭವ್ಯನೂ ಅದೇ ರೀತಿಯಲ್ಲಿ ಮಾಡಿದಾಳೆ ಅಷ್ಟೇ. ಸೊ ಅದಕ್ಕೆ ಅನ್ನೋದು ವಿಷಯ ಅದು ಇದು ಎಲ್ಲ ಮಾತಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ಹೇಳ್ಬೋದು. ಸೊ ಇದಾದಮೇಲೆ ಅಲ್ಲಿ ಸೊ ನೈಟಲ್ಲಿ ಅಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ ಅವ್ರ ಜೋಡಿ ಒಂದಾಗುತ್ತಲ್ಲ, ಸೊ ಅದರಿಂದ ಅಲ್ಲಿ ಮತ್ತೆ ಸ್ಕೋರ್ ಬೋರ್ಡಲ್ಲಿ 100 ಪಾಯಿಂಟ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಮಂಜು ಭವ್ಯ ಫೋಟೋ ತೆಗೆದು ಇಲ್ಲಿ ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಅವ್ರದನ್ನು ಹಾಕೊತಾರೆ. ಅಲ್ಲಿ ಐಶ್ವರ್ಯ ಅವ್ರು ಮಾತಾಡ್ತಾರೆ ಗಾರ್ಡನ್ ಏರಿಯಾದಲ್ಲಿ, ಅಂದರೆ ಇವಾಗ ಟಾಸ್ಕ್ ಗೆಲ್ಲಬೇಕು, ಮನೆ ಒಳಗಡೆ ಇರಬೇಕು, ಸರ್ವೈವ್ ಆಗಬೇಕು ಅಂತಂದರೆ ತ್ರಿವಿಕ್ರಮ್ ಜೋಡಿಯಾಗೆ ಇರಬೇಕಾ ಅನ್ನೋ ರೀತಿಯಲ್ಲಿ ಕ್ವಶನ್ ಬರುತ್ತೆ ಅಲ್ಲಿ. ಆ್ಯಂಡ್ ಅಲ್ಲಿ ನಾವು ಮಿಕ್ಕಿರೋರೆಲ್ಲ ಏನು ಅನ್ನೋ ರೀತಿಯಲ್ಲಿ ಶಿಶಿರ್ ಕೂಡ ಒಂದು ಮಾತು ರೈಸ್ ಮಾಡ್ತಾರೆ. ನಾನು ಹೇಳುವಂಥದ್ದು ತ್ರಿವಿಕ್ರಮ್ಗೆ ಗೇಮ್ ಒಳಗಡೆಗೆ ಯಾವ ಒಂದು ಬೇಸಿಸ್ ಮೇಲೆ ತಂದರು ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಅವ್ನ ಪಾಡಿಗೆ ಅವ್ನು ಕ್ಯಾಪ್ಟನ್ಶಿಪ್ ಮಾಡ್ಕೊಂಡು ಹೋಗ್ತಾ ಇದ್ದ ಅಂತ ಒಂದು ಟ್ವಿಸ್ಟ್ ತರಬೇಕು ಅಂತಂದಿದ್ದರೆ 100 ಪಾಯಿಂಟ್ಸ್ ಏನು ಕೊಡಬೇಕಾಗಿತ್ತು, ಜಸ್ಟ್ ಅವ್ರನ್ನ ಸುಮ್ಮನೆ ಕರ್ಕೊಂಡು ಬರ್ಬೋದಾಗಿತ್ತು. 100 ಪಾಯಿಂಟ್ಸ್ ಕೊಟ್ಬಿಟ್ಟು ಅವ್ರನ್ನ ಏನಕ್ಕೆ ತರ್ತಾರೆ ಅನ್ನೋದು ಅರ್ಥ ಆಗಲಿಲ್ಲ ನನಗೆ. ಆ್ಯಂಡ್ ಐಶ್ವರ್ಯ ಇನ್ನೊಂದು ಮಾತು ಹೇಳಿದ್ರಲ್ಲಿ, ಈ ಚೈತ್ರ ಯಾವ ಒಂದು ಇದ್ರ ಮೇಲೆ ಆಧಾರದ ಮೇಲೆ ತ್ರಿವಿಕ್ರಮ್ ಅವರು ನನಗೆ ಇದು ನಮ್ಮ ಜೋಡಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಚೂಸ್ ಮಾಡಿದ್ರು ಅಂತ. ಅಲ್ಲಿ ಭವ್ಯ ಇದ್ದಾರೆ, ಭವ್ಯ ಖಂಡಿತವಾಗ್ಲೂ ತ್ರಿವಿಕ್ರಮ್ ಚೂಸ್ ಮಾಡ್ತಾರೆ. ಆ್ಯಂಡ್ ತ್ರಿವಿಕ್ರಮ್ 100% ಭವ್ಯಗೆ ಚೂಸ್ ಮಾಡ್ತಾರೆ ಅನ್ನೋದು ಗೊತ್ತಿದ್ಕೊಂಡು ತ್ರಿವಿಕ್ರಮ್ಗೆ ಚೈತ್ರ ಅವರು ಯಾವ ರೀತಿಯಲ್ಲಿ ಜೋಡಿಯಾಗಿ ಒಪ್ಕೊಂಡ್ರು ಅಂತಲೇ ಅರ್ಥ ಆಗಲಿಲ್ಲ ಅಂತ ಐಶ್ವರ್ಯ ಕೂಡ ಹೇಳ್ತಾ ಇದ್ರು. ಸೊ ಚೈತ್ರದಂತೂ ವಿಷಯ ಅಷ್ಟೇ, ಆ ಒಂದು ತಕ್ಷಣಕ್ಕೆ ಏನು ಮಾಡಬೇಕು ಅದು ಮಾಡಿಬಿಡ್ತಾರೆ, ಮುಂದಿನ ಮುಂದೆ ಹಿಂದಿನ ಹಿಂದೆ ಅಷ್ಟೇ, ಹೊರಗಡೆನೂ ಅಷ್ಟೇ ಒಳಗಡೆನೂ ಅಷ್ಟೇ. ಸೊ ಇದೆಲ್ಲ ಆಗಿದ್ದಾದಮೇಲೆ ಅಲ್ಲಿ 100 ಪಾಯಿಂಟ್ಸ್ ಜಾಸ್ತಿ ಆ್ಯಡ್ ಆಗುತ್ತೆ ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಜೋಡಿಗೆ. ಸೊ ಅವರು ಟೇಬಲ್ ಟಾಪಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಸೊ ಇದಾಗಿದ್ದಾದಮೇಲೆ ಅಲ್ಲಿ ಮಾರ್ನಿಂಗ್ ಆಗುತ್ತೆ, ಮತ್ತು ಚೈತ್ರ ಮತ್ತು ಶಿಶಿರ್ ಅವ್ರ ಮಧ್ಯೆ ಕೆಲವೊಂದು ಡಿಸ್ಕಷನ್ ನಡೆಯುತ್ತೆ. ಆ್ಯಂಡ್ ಅಲ್ಲಿ ಚೈತ್ರ ಅವರು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ, ಶಿಶಿರ್ ಅವರಿಗೆ ಮುಖ ನೋಡಿ ಮಾತಾಡಿ ಅನ್ನೋ ರೀತಿಯಲ್ಲಿ ಹೇಳ್ತಿರ್ತಾರೆ. ಆ್ಯಂಡ್ ಅಲ್ಲಿ ಹೆಂಗೆ ನೋಡೋಕ್ಕಾಗುತ್ತೆ, ಅಷ್ಟೊಂದೆಲ್ಲ ಮಾಡಿದಾದ್ಮೇಲೆ ತಿರ್ಗಾ ಮುಖ ನೋಡಿ ಮಾತಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಹೆಂಗಾಗುತ್ತೆ? ಬಟ್ ಅಲ್ಲಿ ಶಿಶಿರ್ ಹೇಳುವಂಥದ್ದು ನಾನು ಟಾಸ್ಕ್ ಅಂತೂ ನಾನು ಆಡೇ ಆಡ್ತೀನಿ, ಅದಕ್ಕೇನಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ್ಯಂಡ್ ಇದೆಲ್ಲ ಆಗಿದ್ದಾದ್ಮೇಲೆ ಮೂರನೇ ಟಾಸ್ಕ್ ಶುರು ಆಗುತ್ತೆ. ಸೊ ಆ ಟಾಸ್ಕ್ ನೀವು ಆಲ್ರೆಡಿ ಗೊತ್ತಿದೆ, ಆ ಬಾಕ್ಸ್ನ ಒಂದು ಎರಡು ಕಾಲಲ್ಲಿ ಇಟ್ಕೊಬೇಕು. ಬಟ್ ಆ ಟಾಸ್ಕ್ ಮಾತ್ರ ಎಲ್ಲರೂ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಸೊ ಆ ಟಾಸ್ಕಲ್ಲಿ ನಿಮ್ಗೆ ಗೊತ್ತಿರೋಂಗೆ ರೆಡ್ ಏನಿದೆ ಲೈನ್ ಏನಿದೆ, ಸೊ ಅದ್ರ ಕೆಳಗಡೆ ಕಾಲು ಹೋಗಂಗಿಲ್ಲ, ಆಮೇಲೆ ಎರಡು ಕಾಲು ಎತ್ತೋಂಗಿಲ್ಲ. ಸೊ ಎರಡು ಕಾಲೇ ಒಂದು ಕಾಲು ಎತ್ಬೋದು, ಬಟ್ ಫಸ್ಟಿಗಿರುವಂಥದ್ದು ಬಾಕ್ಸ್ ಕೆಳಗಡೆ ಬೀಳೋಂಗಿಲ್ಲ. ಸೊ ಆ ರೀತಿಯ ಕೆಲವೊಂದು ರೂಲ್ಸ್ಗಳಿರ್ತವೆ. ಸೊ ಅಲ್ಲಿ ಫಸ್ಟು ಆ ಒಂದು ಇದರಲ್ಲಿ ಔಟ್ ಆಗಿದ್ದಂಥದ್ದು ಶಿಶಿರ್ ಆ್ಯಂಡ್ ಚೈತ್ರನೇ ಔಟ್ ಆಗ್ತಾರೆ. ಸೊ ಅಲ್ಲಿ ಕಷ್ಟ ಆಗುತ್ತೆ, ಮುಖ್ಯವಾಗಿ ಅಲ್ಲಿ ಚೈತ್ರನೇ ಆ ಒಂದು ಗೇಮ್ ಹಾಳಾಗಲಿಕ್ಕೆ ಕಾರಣ ಅಂತ ನನಗನ್ಸುತ್ತೆ. ಯಾಕಂದರೆ ಅವರೇ ಅಲ್ಲಿ ಕಾಲು ಬಿಟ್ಟಿರುವಂಥದ್ದು, ಸುಮ್ಮನೆ ಸಿಕ್ಕಾಪಟ್ಟೆ ಒದ್ದಾಡ್ತಿದ್ರು. ಅದಾದಮೇಲೆ ಚೈತ್ರ ಆ್ಯಂಡ್ ಶಿಶಿರ್ ಹೋದ್ಮೇಲೆ ಫಸ್ಟ್ ಔಟ್ ಆದಮೇಲೆ ಅವ್ರು ಯಾವುದೇ ಪಾಯಿಂಟ್ ಸಿಗಲ್ಲ. ಅದಾದಮೇಲೆ ಯಾರೂ ಜಾಸ್ತಿ ಅಲ್ಲಿ ಫೌಲ್ಗಳು ಮಾಡಲ್ಲ ಅಥವಾ ಯಾರೂ ಔಟ್ ಆಗೋದಿಲ್ಲ. ಸೊ ಅದಾದಮೇಲೆ ಬಿಗ್ ಬಾಸ್ ಅವರು ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಒಂದು ರೀತಿಯಲ್ಲಿ ಅಭಿನಂದನೆಗಳು ಸಲ್ಲಿಸಿ, ಸೊ ಒಂದು 10 ಸೆಕೆಂಡ್ ಟೈಮ್ ಕೊಟ್ಟು ಅಲ್ಲಿ ಸ್ವಲ್ಪ ಗೇಮ್ ರೂಲ್ಗಳನ್ನ ಚೇಂಜ್ ಮಾಡ್ತಾರೆ. ಸೊ ಅಲ್ಲಿ ಎರಡು ಕಾಲಿರುವಂಥದ್ದು ಒಂದು ಕಾಲಲ್ಲಿ ಹಿಡಿಬೇಕು ಅನ್ನೋ ಒಂದು ಮತ್ತೆ ಒಂದು ಅನೌನ್ಸ್ ಮಾಡಿದಾಗ, ಸೊ ಅಲ್ಲಿ 10 ಸೆಕೆಂಡ್ ಗ್ಯಾಪ್ ಇರುತ್ತೆ ಅಷ್ಟೇ ಅದು ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ. ಸೊ ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಅದಾದಮೇಲೆ ಎಲ್ಲರೂ ಮತ್ತೆ ತಿರ್ಗಾ ಅದನ್ನು ಟಾಸ್ಕ್ನ ಮುಂದುವರಿಯುತ್ತೆ. ಸೊ ಅಲ್ಲಿ ಸೆಕೆಂಡ್ ಔಟ್ ಆಗ್ತಾರೆ. ಸೆಕೆಂಡ್ ಔಟ್ ಆಗಿದ್ದಂಥದ್ದು ಧರ್ಮ ಮತ್ತು ಐಶ್ವರ್ಯ ಅವರು. ಸೊ ಅವರಿಗೆ ಒಂದು 25 ಪಾಯಿಂಟ್ ಸಿಗುತ್ತೆ. ಸೊ ಅಲ್ಲಿ ವಿಕ್ರಮ್ಗೆ ಒಂದು ಫೌಲ್ ಕೊಡ್ತಾರೆ ಯಾರು, ಮಂಜು ಅವರು. ಅದು ಕಾಲು ಕೆಳಗಡೆ ಬಂದಿದೆ ಅಂತ, ಆ ರೆಡ್ ಲೈನ್ ಏನಿರುತ್ತೆ, ಸೊ ಅದ್ರ ಕೆಳಗಡೆ ಬಂದಿದೆ ಅಂತ ಒಂದು ಫೌಲ್ ಕೊಡ್ತಾರೆ. ಆ್ಯಕ್ಚುಲಿ ಅದು ಫೌಲ್ ಅಲ್ಲ ಅದು, ಯಾಕಂದರೆ ಆ ಕಾಲು ಕೆಳಗಡೆ ಬಂದೇ ಇಲ್ಲ. ಆ ಎಪಿಸೋಡಲ್ಲಿ ತೋರಿಸಿರೋ ಪ್ರಕಾರ ಕಾಲು ಕೆಳಗಡೆ ಬಂದಿಲ್ಲ. ಸೊ ಅದು ಆದ್ರೂ ಮಂಜು ಅವರು ಫೌಲ್ ಕೊಟ್ಟರು. ಬಟ್ ಅಲ್ಲಿ ತ್ರಿವಿಕ್ರಮ್ ಹೇಳಿದ್ರು ನನ್ನ ಕಾಲು ಕೆಳಗಡೆ ಬಂದಿಲ್ಲ ಅಂತ. ಬಟ್ ಅದು ಏನೂ ಮಾಡಲಿಕ್ಕಾಗಲ್ಲ, ಉಸ್ತುವಾರಿ ಉಸ್ತುವಾರಿನೇ, ಅವ್ರ ಡಿಸಿಷನ್ ಫೈನಲ್. ಸೊ ಅಲ್ಲಿ ಫೌಲ್ ಆಗುತ್ತೆ. ಆ್ಯಂಡ್ ಮೂರನೇ ಜೋಡಿಯಾಗಿ ಔಟ್ ಆಗಿದ್ದಂಥದ್ದು ಧನರಾಜ್ ಆ್ಯಂಡ್ ಮೋಕ್ಷಿತಾ, ಅವ್ರಿಗೊಂದು 50 ಪಾಯಿಂಟ್ ಸಿಗುತ್ತೆ. ಆ್ಯಂಡ್ ನಾಲ್ಕನೇ ಜೋಡಿ ಔಟ್ ಆಗಿದ್ದಂಥ ಸುರೇಶ್ ಆ್ಯಂಡ್ ಅನುಷಾ 100 ಪಾಯಿಂಟ್ ಸಿಗುತ್ತೆ. ಆ್ಯಂಡ್ ಸುರೇಶ್ಗೆ ಕಾಲು ನೋವಿದ್ರು ಕೂಡ ಅದನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ರಲ್ಲ, ಗ್ರೇಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ಫಿಫ್ತ್ ಔಟ್ ಆಗಿದ್ದಂಥದ್ದು ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಅವರು. ಸೊ ಅವರು ಒಂದು ಲಾಸ್ಟಲ್ಲಿ ಮೂರನೇ ಫೌಲ್ ಮಾಡುವಂಥದ್ದು ಕೈ ಎತ್ತಿರುವಂಥದ್ದು. ಸೊ ಅದಕ್ಕೋಸ್ಕರ ಅವ್ರಿಗೆ ಫೌಲ್ ಕೊಡ್ತಾರೆ. ಸೊ ಅಲ್ಲಿ ಅವರಿಗೆ 100 ಪಾಯಿಂಟ್ ಸಿಗುತ್ತೆ, ಸಾರಿ 150 ಪಾಯಿಂಟ್ ಸಿಗುತ್ತೆ. ಆ್ಯಂಡ್ ಫೈನಲ್ ಆಗಿ ವಿನ್ನರ್ ಆಗಿದ್ದಂಥದ್ದು ಹನುಮಂತ ಆ್ಯಂಡ್ ಗೌತಮಿ, 200 ಪಾಯಿಂಟ್ ಸಿಗುತ್ತೆ. ನಿಜವಾಗ್ಲೂ ಎಲ್ಲರೂ ಕೂಡ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಹನುಮಂತ ಆ್ಯಂಡ್ ಗೌತಮಿ. ಸೊ ಗೌತಮಿ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಇವರು ಒಂದು ಟೈಮಲ್ಲಿ ಹನುಮಂತನ ಜೋಡಿ ಚೇಂಜ್ ಮಾಡಬೇಕು ಅಂತ ಇಟ್ಕೊಂಡಿದ್ರಂತೆ. ನನಗೆ ಈ ಒಮ್ಮ ಎಂಥ ಡಿಸಿಷನ್ ತೊಗೊಂಡ್ರು ಅಂತ ಅನಿಸುತ್ತೆ ಅಂದರೆ, ಒಂದು ವೇಳೆ ಚೇಂಜ್ ಆಗಿದ್ದಿದ್ರೆ ನಿಜವಾಗ್ಲೂ ಹನುಮಂತನ ಮಿಸ್ ಮಾಡ್ಕೊತಿದ್ರು. ಓನ್ಲಿ ಟಾಸ್ಕ್ ಮಾತ್ರ ಅಲ್ಲ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹನುಮಂತ. ಏನಾರು ಒಂದು ಏನೋ ಒಂದು ಇದ್ದೇ ಇರುತ್ತೆ ಅವ್ರದ್ದು, ಸುಮ್ಮನೆ ಕೂರೋವಂಥ ಮನುಷ್ಯ ಅಂತೂ ಅಲ್ಲ. ಸುಮ್ಮನೆ ಬೇರೆ ಟಾಸ್ಕ್ ಆಡೋ ಟೈಮಲ್ಲಿ ಆಗಿರ್ಬೋದು, ಮನೆ ಒಳಗಡೆ ಏನಾರ ಒಂದು ಬೇರೆಯವ್ರಿಗೆ ಕೌಂಟರ್ ಕೊಡೋವಂಥದ್ದು, ಕಾಮೆಂಟ್ರಿ ಕೊಡೋವಂಥದ್ದು ಏನೋ ಒಂದು ಮಾಡ್ತಿರ್ತಾರೆ. ಸೊ ಅಂಥ ಒಂದು ಎಂಟರ್ಟೈನ್ಮೆಂಟ್ ಇರುವಂಥ ವ್ಯಕ್ತಿನ ಚೇಂಜ್ ಮಾಡ್ತೀನಿ ಅಂತಂದರೆ ನಿಜವಾಗ್ಲೂ ನನ್ನ ಪ್ರಕಾರ ದಡ್ಡತನ ಅಂತ ನನಗನ್ಸುತ್ತೆ. ಸೊ ಬಟ್ನಲ್ಲಿ ಈ ಒಂದು ವಾರದ ಟಾಸ್ಕಲ್ಲಿ 2 ಟಾಸ್ಕ್ ವಿನ್ ಮಾಡ್ಕೊಂಡಿದ್ದಾರೆ. ಅದು ಹನುಮಂತ ಆ್ಯಂಡ್ ಗೌತಮಿ, ಇದು ಒಂದು ಟಾಸ್ಕು ಮತ್ತು ಮಣ್ಣಿನ ಮಕ್ಕಳು ಒಂದು ಟಾಸ್ಕು. ಇದಕ್ಕಿಂತ ಒಬ್ಬ ಜೋಡಿ ಬೇಕಾಗುರು ಅವರಿಗೆ, ಗೌತಮಿ ಅವರಿಗೆ. ಎಲ್ಲೋ ಬ್ಯಾಡ್ ಡಿಸಿಷನ್ ಅಂತ ಅನಿಸುತ್ತೆ ನನಗೆ ಅವ್ರು ತೊಗೊಂಡಿರುವಂಥದ್ದು. ಮೇ ಬಿ ಅವರಿಗೆ ಮುಂದೆ ಅರ್ಥ ಆಗ್ತಾ ಹೋಗುತ್ತೆ. ಮೇ ಬಿ ಅವರು ಹನುಮಂತನ ಇನ್ನೂ ಸೀರಿಯಸ್ ಆಗಿ ತೊಗೊಂಡಿಲ್ಲ ಅಂತ ನನಗೆ ಅನ್ಸುತ್ತೆ. ಸೀರಿಯಸ್ ಆಗಿ ತೊಗೊಬೇಕಿಲ್ಲ ಅಂತ ತುಂಬ ಕಷ್ಟ ಆಗುತ್ತೆ. ಬಟ್ 3 ಅವರ್ ನಿಂತ್ಕೊಂಡು ಕುತ್ಕೊಂಡು ಆಡೋವಂಥದ್ದು ಇದೆಯಲ್ಲ, ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂತಂದರೆ ಆ ಒಂದು ಮಟ್ಟಿಗೆ ಪೇಷನ್ಸ್ ಇಟ್ಕೊಂಡು ಕಾಲ್ಗಳನ್ನು ಇಟ್ಕೊಂಡು ಅದ್ಭುತವಾಗಿ ಆಡಿದ್ರು. ಅದರಲ್ಲೂ 200 ಪಾಯಿಂಟ್ ಸಿಗುತ್ತೆ ಅವ್ರಿಗೆ. ಆ್ಯಂಡ್ ಆದರೂ ಕೂಡ ಮೇ ಬಿ ಇನ್ನೂ ಟಾಪ್ 2ನಲ್ಲಿ ಇರ್ತಾರಂತ ಅಂತ ಅನ್ಸುತ್ತೆ. ಯಾಕಂತಂದರೆ 150 ಪಾಯಿಂಟ್ಸು ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವ್ರಿಗೆ ಬಂದಿರೋದ್ರಿಂದ ಸೊ ಅವರು ಟಾಪಲ್ಲಿ ಇರ್ತಾರೆ. ಅದ್ರ ಕೆಳಗಡೆಗೆ ನಮ್ಮ ಯಾರು ಹನುಮಂತ ಆ್ಯಂಡ್ ಗೌತಮಿ ಅವರು ಇರ್ತಾರೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಬಿಗ್ ಬಾಸ್ ಅವರು ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾರೆ 3 ಅವರು ಒಂದು ಇದಕ್ಕೆ ಇದು ಮಾಡಿದ್ದಕ್ಕೆ, ಚೆನ್ನಾಗಿ ಮಾಡಿದ್ದಕ್ಕೆ, ಟಾಸ್ಕ್ ಮಾಡಿದ್ದಕ್ಕೆ. ಇದೆಲ್ಲ ಆಗಿದ್ದಾದ್ಮೇಲೆ 4ನೇ ಒಂದು ಟಾಸ್ಕ್ ಅನೌನ್ಸ್ ಮಾಡ್ತಾರೆ. ಸೊ ಡ್ಯಾನ್ಸಿಂಗ್ ಪರ್ಫಾರ್ಮೆನ್ಸ್ ಅಂತ. ಸೊ ಡ್ಯಾನ್ಸಿಂಗ್ ಈ ಜೋಡಿ ಒಂದು ಏನಿದೆ ಜೋಡಿ ಡ್ಯಾನ್ಸ್ಗಳು ಅನೌನ್ಸ್ ಮಾಡ್ತಾರೆ. ಸೊ ಅದು ಯಾವ ರೀತಿಯಲ್ಲಿ ಇರುತ್ತೆ ಅಂತಂದರೆ ಇವ್ರ ವೇಷಭೂಷಣಗಳು ಮತ್ತು ಅವರ ಒಂದು ಪರ್ಫಾರ್ಮೆನ್ಸ್ ಮೇಲೆ ಮತ್ತು ಅವರ ಪರಸ್ಪರ ಹೊಂದಾಣಿಕೆ ಮೇಲೆ ಆ್ಯಂಡ್ ಅವರು ಎಂಟರ್ಟೈನ್ಮೆಂಟ್ ಏನಿರುತ್ತೆ, ಸೊ ಅದರ ಆಧಾರದ ಮೇಲೆ ಅವ್ರಿಗೆ ಒಂದು ಪಾಯಿಂಟ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ಅದ್ರ ಪ್ರಕಾರನೇ ಅಲ್ಲೆಲ್ಲ ಕಾಸ್ಟ್ಯೂಮ್ಗಳು ಹಾಕೊತಾರೆ ಆ್ಯಂಡ್ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊತಾರೆ. ಒಬ್ಬೊಬ್ಬ ಒಂದೊಂದು ಜೋಡಿಗೆ ಒಂದೊಂದು ಹಾಡುಗಳನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿ ಡ್ಯಾನ್ಸ್ ಮಾಡೋ ಟೈಮಲ್ಲಿ ಇಲ್ಲಿ ಮನೆ ಒಳಗಡೆಗೆ ಒಂದು ಇಬ್ಬರು ಎಂಟ್ರಿ ಆಗುತ್ತೆ, ರಾಮಾಚಾರಿ ಸೀರಿಯಲ್ದು. ಸೊ ಅಲ್ಲಿ ಯಾರು ಚಾರು ಆ್ಯಂಡ್ ರಾಮಾಚಾರಿ ಅವರಿಬ್ಬರು ಎಂಟ್ರಿ ಆಗಿ ಸೊ ಅವರಿಬ್ಬರನ್ನ ಎಲ್ಲರೂ welcome ಮಾಡ್ಕೊತಾರೆ. ಸೊ ಅಲ್ಲಿ ಒಂದು ಚಟುವಟಿಕೆ ನಡೆಯುವಂಥದ್ದು, ಹನುಮಂತ ಅಲ್ಲಿ ಚಾರು ಅವರಿಗೆ ಒಂದು ಪ್ರಪೋಸ್ ಮಾಡುವಂಥದ್ದು. ಸೊ ಆ ರೋಸ್ ಏನಿದೆಯಲ್ಲ ಯಾರು ಇಂಪ್ರೆಸ್ ಮಾಡ್ತಾರೆ ಸೊ ಅವರಿಗೆ ಕೊಡ್ತೀನಿ ಅಂತ ಅವ್ರು ಚಾರು ಹೇಳ್ತಾರೆ. ಸೊ ಅಲ್ಲಿ ಹನುಮಂತಂದು ಪ್ರಪೋಸ್ ಮಾಡುವಂಥದ್ದು ಹಾಡು ಹಾಡಿ ಅದು ಚೆನ್ನಾಗಿತ್ತು, ಅದೊಂದು ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಅನ್ನೋ ರೀತಿಯಲ್ಲಿ. ಸೊ ಫಸ್ಟಿಗೆ ಒಂದು ನಾವು ಯಾರು ಮಾಡೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಆಮೇಲೆ ಗೌತಮಿ ಅವರು ಫೋರ್ಸ್ ಮಾಡಿದ್ದಕ್ಕೆ ಒಪ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಹಾಡು ಗಿಡ ಹಾಡಿ ಪ್ರಪೋಸ್ ಎಲ್ಲ ಮಾಡಿ ಒಂದು ರೀತಿಯಲ್ಲಿ ಸಹಿ ಅನ್ಸ್ಕೊತಾನೆ. ಸೊ ಅದೊಂದು ಚೆನ್ನಾಗಿತ್ತು. ಆ್ಯಂಡ್ ಇದಾದಮೇಲೆ ಒಂದು ಚಟುವಟಿಕೆ ಬರುತ್ತೆ ಅಲ್ಲಿ, ಎಲ್ಲ ಸ್ಪರ್ಧಿಗಳ ಮಕ್ಕಳ ದಿನಾಚರಣೆ ಇರೋದ ಕಾರಣ ಅಲ್ಲಿ ಮನೆಯ ಚೈಲ್ಡ್ಹುಡ್ ಮೆಮೊರೀಸ್ಗಳನ್ನ ಮೆಲುಕು ಹಾಕುವಂಥ ಪ್ರಯತ್ನ. ಅಲ್ಲಿ ಕೆಲವರ ಒಂದು ಫೋಟೋಸ್ಗಳೆಲ್ಲ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಅವರ ಒಂದು ಬಾಲ್ಯದ ನೆನಪನ್ನು ಹಂಚ್ಕೊಳ್ಳುವಂಥದ್ದು. ಸೊ ಅಲ್ಲಿ ವಿಕ್ರಮ್, ಗೌತಮಿ, ಚೈತ್ರ, ಶಿಶಿರ್, ಧನರಾಜ್, ಮಂಜು, ಅನುಷಾ ಆಲ್ಮೋಸ್ಟ್ ಎಲ್ಲರದ್ದು ಬರುತ್ತೆ. ಸೊ ಅವರ ಒಂದು ಬಾಲ್ಯದ ನೆನಪು ಏನೇನಿದೆ ಸೊ ಅದನ್ನು ಹಂಚ್ಕೊತಾರೆ. ಎಲ್ಲರದ್ದು ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅಲ್ಲಿ ವಿಕ್ರಮ್ ಅವರು ಅವ್ರ ತಂದೆ ಮತ್ತು ಅವ್ರದ್ದು ಏನೋ ಕೈ ಮುರಿದಿರೋಂಥ ಅವರು ಅದನ್ನು ಹಂಚ್ಕೊಂಡ್ರು. ಸೊ ಅಲ್ಲಿ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ರು ಹಂಚ್ಕೊಂಡ್ರು. ಬಟ್ ಅಲ್ಲಿ ಹನುಮಂತಂದು ಯಾವುದೂ ಫೋಟೋ ಬರಲಿಲ್ಲ. ಬಟ್ ಅವನದ ಒಂದು ಚಿಕ್ಕ ವಯಸ್ಸಿನ ಒಂದು ಕೆಲವೊಂದು ವಿಷಯಗಳನ್ನ ಹಂಚ್ಕೊಂಡ. ಭಾಳ ಓಡಾಡಿದ್ದೆ, ನಮ್ಮಪ್ಪ ಹೊಡಿತಿದ್ದೆ, ಶಾಲೆಗೆ ಹೋಗಂದ್ರೆ ಹೋಗ್ತಿರ್ಲಿಲ್ಲ. ಸೊ ಆ ರೀತಿಯಲ್ಲಿ ಕೆಲವೊಂದು ವಿಷಯಗಳು ಹಂಚ್ಕೊಂಡ. ಬಟ್ ಅವ್ರು 6 ಜನ ಮಕ್ಕಳಂತೆ, 6 ಜನನೂ ಕೂಡ ಯಾರೂ ಹೆಚ್ಚಾಗಿ ಶಾಲೆಗೆ ಹೋಗಿಲ್ಲ. ಆ ಕಡೆ ಸ್ವಲ್ಪ ನಮ್ಮ ಕಡೆಗೆಲ್ಲ ಈ ಶಾಲೆ ಅನ್ನೋದಕ್ಕಿಂತ ಸ್ವಲ್ಪ ಬೇರೆ ಬೇರೆ ಕೆಲಸಗಳಲ್ಲಿ ಜಾಸ್ತಿ ಇದು ಮಾಡ್ತಾರೆ. ಆ್ಯಂಡ್ ಅವ್ರು ಭಜನೆಗೆ ಹೋಗುವಂಥದ್ದು ಅದು ಸ್ವಲ್ಪ ಅವ್ರಿಗೆ ಹೆಲ್ಪ್ ಆಗಿದೆ. ಸೊ ನೋಡಿ, ಶಾಲೆಗೆ ಹೋಗಿಲ್ಲ ಅಂದ್ರೂ ಭಜನೆ ಪದ ಎಲ್ಲ ಹೋಗಿ ಈ ಹಾಡುಗಳನ್ನ ಕಲ್ತ್ಕೊಂಡು ಹಾಡೋದನ್ನು ಕಲ್ತ್ಕೊಂಡು ಸೊ ಅವ್ನಿಗೆ ಮುಂದೆ ಹೆಲ್ಪ್ ಆಯ್ತು. ಇವಾಗ ಒಟ್ಟಿನಲ್ಲಿ ಏನೋ ಒಂದು ಕಲೆ ಇರಬೇಕು ಗುರು. ನಾವು ಬರೀ ಶಾಲೆನೇ ಕಲಿತೀವಿ ಅಂತಂದರೆ ಅದನ್ನು ಉದ್ಧಾರ ಮಾಡೋಕ್ಕಾಗಲ್ಲ. ಏನಂತಾರಲ್ಲ ಅದಕ್ಕೆ, ಶಾಲೆ ಕಲ್ತವನಿಗೆ ಅಥವಾ ಓದೋನಿಗೆ ಅದೇ ಕೆಲಸ, ಓದದೇ ಇರೋನಿಗೆ ಮಾಡಿದ್ದೆಲ್ಲ ಕೆಲಸ ಅನ್ನೋ ರೀತಿಯಲ್ಲಿ ಒಟ್ಟಿನಲ್ಲಿ ಒಂದು ಏನೋ ಒಂದು ಕಲೆ ಇರುತ್ತೆ. ಸೊ ಅದನ್ನು ನಾವು ಸರಿಯಾಗಿ ಯೂಸ್ ಮಾಡ್ಕೊಂಡ್ರೆ ಉಪಯೋಗ ಆಗುತ್ತೆ. ಯಾಕಂದರೆ ನಾನು ನೋಡಿದ್ದೀನಿ ನಮ್ಮ ಕಡೆಗೆಲ್ಲ ಪ್ರತಿ ಹಳ್ಳಿನಲ್ಲೂ ಒಬ್ಬ ಈ ಥರದ ಇದ್ದೇ ಇರ್ತಾರೆ. ಬಟ್ ಅವರು ಟ್ಯಾಲೆಂಟ್ನ ಗುರುತಿಸ್ಬಿಟ್ಟು ಸೊ ಮೇನ್ ಸ್ಟ್ರೀಮ್ ಇದಕ್ಕೆ ತರೋದೇ ಸ್ವಲ್ಪ ಕಷ್ಟನೇ. ಯಾಕಂದರೆ ಹಾಡು ಹಾಡೋರು ನಾನು ಸುಮಾರು ಜನ ನೋಡಿದ್ದೀನಿ. ಭಜನೆ ಪದ ಅಂತಂದರೆ ಸಖತ್ತಾಗಿ ಹಾಡೋವಂಥವ್ರು ಇದ್ದಾರೆ. ಸೊ ಅಂಥವ್ರಿಗೆ ಒಂದು ಆ ಚಾನ್ಸ್ಗಳು ಸಿಗಬೇಕು ಅಂತ ನನ್ನ ಅನಿಸಿಕೆ. ಆ್ಯಂಡ್ ಸುರೇಶ್ ಅವರಿಗೆ ಅವರ ಒಂದು ಮಗಳ ಒಂದು ಆ ಡ್ರೆಸ್ ಏನಿದೆ, ಸೊ ಆ ಒಂದು ಡ್ರೆಸ್ ಅವ್ರು ಕೊಡಿಸಿದ್ರಂತೆ ಬರೋ ಟೈಮಲ್ಲಿ. ಸೊ ಅದನ್ನು ಹಾಕಿದ್ರು. ಅದನ್ನು ಹಾಕಿ ಅವರು ಕೂಡ ಕೆಲವೊಂದು ಮಾತುಗಳು ಆಡಿದ್ರು. ಸೊ ನನ್ನ ಮುಂದೆ ನನ್ನ ಮಗಳಿಗೆ ಸೊ ಅವ್ರು ಯಾವ ಫೀಲ್ಡಿಗೆ ಹೋಗ್ತಾರೆ, ಸೊ ಆ ಒಂದು ಫೀಲ್ಡಿಗೆ ಹೋಗಲಿಕ್ಕೆ ಬಿಡ್ತೀನಿ, ನಾನು ಯಾವುದೇ ರಿಸ್ಟ್ರಿಕ್ಷನ್ಸ್ ಹಾಕಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಓಕೆ, ಸೊ ಇದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ನಾಲ್ಕನೇ ಟಾಸ್ಕ್ ಶುರು ಆಗುತ್ತೆ, ಡ್ಯಾನ್ಸ್, ಜೋಡಿ ಡ್ಯಾನ್ಸ್ದು. ಸೊ ಅಲ್ಲಿ ಫಸ್ಟ್ ಬಂದಂಥದ್ದು ಧರ್ಮ ಆ್ಯಂಡ್ ಐಶ್ವರ್ಯ ಅವರು. ಆ್ಯಂಡ್ ಇಲ್ಲಿ ಉಸ್ತುವಾರಿಯಾಗಿ ನಮ್ಮ ಮಂಜು ಅವ್ರು ಕಾಣಿಸ್ಕೊತಾರೆ. ಆ್ಯಂಡ್ ಈ ಒಂದು ಟಾಸ್ಕ್ನ ಒಂದು ಜಡ್ಜ್ ಆಗಿ ಸೊ ಸ್ಕೋರ್ ಬೋರ್ಡ್ ಕೊಡುವಂಥವ್ರು ಯಾರು, ರಾಮಾಚಾರಿ ಜೋಡಿ ಅವರು. ಸೊ ಅವರು ಸ್ಕೋರ್ನ ಕೊಡ್ತಾರೆ. ಸೊ ಎಲ್ಲ ಪರ್ಫಾರ್ಮೆನ್ಸ್ ಆದಮೇಲೆ ಯಾವ ಒಂದು ಜೋಡಿಗೆ ಎಷ್ಟು ಒಂದು ಇದು ಕೊಡಬೇಕು ಅಂತ. ಸೊ ಅಲ್ಲಿ ಫಸ್ಟ್ ಬಂದಂಥದ್ದು ಧರ್ಮ ಆ್ಯಂಡ್ ಐಶ್ವರ್ಯ ಅವರು. ರಾರಾ ರಕಮ ಸಾಂಗ್ಗೆ ಸಖತ್ತಾಗಿರುವಂಥ ಸ್ಟೆಪ್ಗಳಾಗಿದ್ರು. ಆ್ಯಂಡ್ ಕಾಸ್ಟ್ಯೂಮ್ ಕೂಡ ತುಂಬ ಚೆನ್ನಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಧರ್ಮ ಅವ್ರದ್ದು ಕಾಸ್ಟ್ಯೂಮ್ ಚೆನ್ನಾಗಿತ್ತು. ಸೊ ಅದನ್ನು ಅವರಿಬ್ಬರು ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು ಅಂತ ಹೇಳ್ಬೋದು. ಸೊ ಅದಾದಮೇಲೆ ಚೈತ್ರ ಮತ್ತು ಶಿಶಿರ್ ಇಡೀ ನಿನ್ನೆ ಒಂದು ಎಪಿಸೋಡ್ನ ಹೈಲೈಟು ಅಂತಂದರೆ ಇವರಿಬ್ಬರೇ. ಯಾಕಂತಂದರೆ ಸ್ಟಾರ್ಟಿಂಗಲ್ಲೂ ಕೂಡ ಇವರಿಬ್ಬರನ್ನೇ ಶುರುವಾಗಿರುವಂಥದ್ದು, ಸೊ ಎಂಡಲ್ಲೂ ಕೂಡ ಇವರಿಬ್ಬರಿಂದನೇ ಎಂಡ್ ಮಾಡಿರುವಂಥದ್ದು. ಬಟ್ ಸ್ಟಾರ್ಟಿಂಗಲ್ಲಿ ಯಾವ ಮಟ್ಟಕ್ಕೆ ಸ್ಟಾರ್ಟ್ ಆಯಿತು ಕಿರಿಕಿರಿ ಅಂತಂದರೆ, ಬಟ್ ಎಂಡಲ್ಲಿ ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ರು ಗುರು. One of the best performance ಅಂತ ಹೇಳ್ಬೋದು ಇಡೀ ಒಂದು ಬಿಗ್ ಬಾಸ್ ಕನ್ನಡ ಹಿಸ್ಟ್ರಿನಲ್ಲಿ. ಯಾಕಂದರೆ ಆ ಒಂದು ಮಟ್ಟಕ್ಕೆ ಅದೊಂದು ಸಾಂಗು ಕೂಡ ಹಾಗೆ ಇದೆ, ಮುತ್ತಣ್ಣ ಪೀಪಿ ಊದುವ ಸಾಂಗ್ ಸೂಪರ್ ಆಗಿದೆ. ಆ್ಯಂಡ್ ಅವ್ರ ಪರ್ಫಾರ್ಮೆನ್ಸ್ ಶಿಶಿರ್ ಅಂತೂ ನಿಜವಾಗ್ಲೂ ತಿಂದಾಕ್ಬಿಟ್ರು ಆ ಒಂದು ಪರ್ಫಾರ್ಮೆನ್ಸ್ನ, ಸಖತ್ತಾಗಿ ಮಾಡಿದ್ರು. ಆ್ಯಂಡ್ ಅಲ್ಲಿರೋವಂಥ ಒಂದು ಕಿತ್ತಾಟ ಏನಾಗಿತ್ತು ಅವ್ರಿಬ್ಬರ ಮಧ್ಯೆ, ಅದನ್ನು ಹೋಲಿಸ್ಕೊಂಡ್ರೆ ಇದನ್ನು ಹೋಲಿಸ್ಕೊಂಡ್ರೆ ಅಲ್ಲಿ ಕೆಲವ್ರ ಕಣ್ಣಲ್ಲಂತೂ ಖಂಡಿತವಾಗ್ಲೂ ನೀರು ಬಂದಿರುತ್ತೆ. ಅದರಲ್ಲಿ ಟಿವಿ ಹೊರಗಡೆ ಕುಂತು ನೋಡೋರಿಗೂ ಕೂಡ ಕೆಲವರಿಗೆ ಕಣ್ಣಲ್ಲಿ ನೀರಂತೂ ಬಂದಿರುತ್ತೆ. ಸೊ ಆ ಒಂದು ಅಣ್ಣ ತಂಗಿ ಸಂಬಂಧ, ಮದುವೆ ಮಾಡಿಕೊಡುವಂಥದ್ದು, ಮದುವೆ ಮಾಡಿಕೊಟ್ಟಾದ್ಮೇಲೆ ಸೊ ಮತ್ತೆ ಅಲ್ಲಿ ಏನಾಗುತ್ತೆ ಪ್ರಾಬ್ಲಮ್ಮು, ಆಮೇಲೆ ಮದುವೆ ಕೊಡೋಕ್ಕಿಂತ ಮುಂಚೆ ಅವನ ಕಷ್ಟಗಳು, ಸೊ ಬೇರೆಯವ್ರ ಹತ್ರ ಯಾವ ರೀತಿಯಲ್ಲಿ ನಡ್ಕೊತಾನೆ, ಸೊ ಈ ರೀತಿಯ ಒಂದು ಕೆಲವೊಂದು ಸಿಚುವೇಶನ್ ಕ್ರಿಯೇಟ್ ಮಾಡಿದ್ರು. ಓನ್ಲಿ ಹಾಡಿನ ಜೊತೆಗೆ ಪರ್ಫಾರ್ಮೆನ್ಸ್ ಅಲ್ಲ, ಕೆಲವೊಂದು ಸ್ಕಿಟ್ ರೀತಿಯಲ್ಲೂ ಕೂಡ ಮಾಡಿರೋದು ನೋಡಿ ನಿಜವಾಗ್ಲೂ ಎಲ್ಲರೂ ಕೂಡ ಸ್ಟನ್ನಾಗೋದ್ರು. ಶಿಶಿರ್ ಮಾತ್ರ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಆ ಒಂದು ಮಟ್ಟಿಗೆ ಸಖತ್ತಾಗಿ ಮಾಡಿದ. ಆ್ಯಂಡ್ ಚೈತ್ರ ಕೂಡ ತುಂಬ ಒಂದು ಚೆನ್ನಾಗಿ ಮಾಡಿದ್ರು, ಸಪೋರ್ಟ್ ಮಾಡಿದ್ರು ಶಿಶಿರ್ಗೆ. ಜೊತೆಗೆ ಧನರಾಜ್ ಕೂಡ ಅಲ್ಲೊಂದು ಜಸ್ಟ್ ಒಂದು ಕೇಮಿಯೋ ರೀತಿಯಲ್ಲಿ ಬಂದು, ಧನರಾಜ್ ಅಲ್ಲ ಸಾರಿ ಧರ್ಮ ಅವರು ಒಂದು ಕೇಮಿಯೋ ರೀತಿಯಲ್ಲಿ ಬಂದು ಹೋದ್ರಲ್ಲ, ಅದ್ಭುತವಾಗಿತ್ತು ಗುರು. ನಿಜವಾಗ್ಲೂ ಹೈಲೈಟ್ ನನ್ನ ಪ್ರಕಾರ ಅದು. ನಿನ್ನೆ ಒಂದು ಎಪಿಸೋಡ್ ನಿಜ ಹೈಲೈಟ್ ಅಂದರೆ ಹೈಲೈಟ್ ನನ್ನ ಪ್ರಕಾರ. ವಿನ್ನರ್ ಜಾಸ್ತಿ ಸ್ಕೋರ್ ಅವ್ರಿಗೆ ಬಂದರೂ ಬರ್ಬೋದು, ಆ ಒಂದು ಮಟ್ಟಿಗೆ ಅವ್ರ ಪರ್ಫಾರ್ಮೆನ್ಸ್ ಇತ್ತು. ಮೇ ಬಿ ಕೋಪ ಇತ್ತು ಅಂತ ಅನ್ಸುತ್ತೆ ನನಗೆ. ಎಲ್ಲನೂ ತೋರಿಸ್ಬಿಟ್ರು. ಒಳ್ಳೆ ಡ್ಯಾನ್ಸರ್ ಕೂಡ ಶಿಶಿರ್ ಅವರು, ಬಟ್ ಸಖತ್ತಾಗಿ ಮಾಡಿದ್ರು. ಪದೇ ಪದೇ ಅದನ್ನೇ ಹೇಳ್ತೇನೆ ಅಂದರೆ ಮೀನ್ಸ್ ಆ ಒಂದು ಮಟ್ಟಿಗೆ ಇತ್ತು ಆ ಒಂದು ಪರ್ಫಾರ್ಮೆನ್ಸ್ ಆ ಒಂದು ಲೆವೆಲ್ಗೆ. ಸೊ ನಿಮ್ಗೇನು ಅನಿಸ್ತು ಅಂತ ದೊಡ್ಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇಷ್ಟಾಗಿತ್ತು ನನ್ನ ಒಂದು ಎಪಿಸೋಡು ರಿವ್ಯೂ. ಸೊ ನಿಮ್ಗೇನು ಅನಿಸ್ತು ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಆ್ಯಂಡ್ ಕೆಲವೊಂದು ವಿಷಯಗಳ ಬಗ್ಗೆ ಏನೇನು ಅಂತ ದೊಡ್ಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬೈ.